ಹಳ್ಳಿಕಾರ್ ಒಡೆಯ ಅಂತ ಈ ಹೆಸರು ಹೆಂಗ್ ಬಂತು ನಿಮ್ಗೆ?
ಶ್ರಮ ನಾವು ಪಟ್ರೆ ಫಲಾನುಫಲ ಬರ್ತೈತೆ ಅನ್ನೋದಕ್ಕೆ ನಾನೇ ಸಾಕ್ಷಿ.
MBA ಮಾಡಿದ್ದೀರಾ, ಬೇರೆ ಫೀಲ್ಡ್ ಕೂಡ ಆಯ್ಕೆ ಮಾಡ್ಬೋದಾಗಿತ್ತಲ್ವಾ?
ನಾನು ರೈತನಾಗಿರ್ಬೇಕಂತ ನಾನು ಚಿಕ್ಕವಾಗಿಂದನೂ ನನ್ನ ಆಸೆ. ಯಾರೋ ಸೋಕಾಲ್ಡ್ ಕೆಲವು ಅವಿವೇಕಿಗಳು ಅನ್ಬೇಕೋ, ದಡ್ರ ಅನ್ಬೇಕೋ, ಏನ್ ಅನ್ಬೇಕೋ ಗೊತ್ತಿಲ್ಲ, ಅವ್ರ ರೈತರೇ ಅಲ್ಲ ಅಂತಂದ್ರು. ಕಂಡವ್ರನ್ನ ಯಾರನ್ನ ಹಾಳು ಮಾಡಿಲ್ಲ. ಯಾರೋ ಹೇಳಿದ್ರಂತೆ ಮೂಟಿಗಳು ಮೂಟಿಗಳು ಅಕೌಂಟ್ ಹಂಗೆ ಕಳ್ಸ್ಬಿಟ್ರು ಅಂತ. ಕಳ್ಸಿರೋರು ಬಂದು ನಿಮ್ ಮಾಧ್ಯಮದಲ್ಲೇ ಕುತ್ಕೊಂಡು ಇಷ್ಟು ಕೋಟಿ ಕೊಟ್ಟಿದ್ದೀನಿ ಅಂತ ಓನ್ಕ ಅಂದ್ರೆ ಅದು ಎಷ್ಟು ಕೊಟ್ಟವ್ರು ಅದ್ರ 100ರಷ್ಟು ಹಾಕಿ ನಿಮ್ ಮಾಧ್ಯಮದ ಮುಂದೆನೆ ಅವರನ್ನ ಬ್ಲ್ಯಾಕ್ ಕೊಡಕ್ ಭಯ ಬೀಳ್ತಾರೆ. ನಾನು ಕಷ್ಟ ಬಿದ್ದಿರೋ ದುಡ್ಡು ಐತೆ ತಕೊಂಬಂದ್ ಬ್ಲ್ಯಾಕ್ ಏನೇ ಕೊಡ್ತೀನಿ.
ಈ ರೂಪ ನಾವು ಬಿಗ್ ಬಾಸ್ ಅಲ್ಲಿ ನೋಡೇ ಇಲ್ಲ.
ಇವಾಗ ನಿಮ್ಮ ಹತ್ರ ಇದು ಮಾತಾಡಿರೋದಕ್ಕಾದ್ರೂ ನಾನು ಗಂಜಲದಲ್ಲಿ ಬಾಯಿ ತೊಳ್ಕೊಂಡೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಪಬ್ಲಿಕ್ ಇಂಪ್ಯಾಕ್ಟ್ನ ಮತ್ತೊಂದು ಕಲರ್ಫುಲ್ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಸಮೀನಾ. ಇವತ್ತು ನಾನು ಬಿಗ್ ಬಾಸ್ ಸೀಸನ್ 10ರಲ್ಲಿ ಫುಲ್ ಹಲ್ಚಲ್ ಎಬ್ಸಿದ್ದ ಹಳ್ಳಿಕಾರ್ ಹೈದ varthur santhosh ಅವ್ರ ಜೊತೆ ಮಾತಾಡಕ್ ಬಂದಿದ್ದೀನಿ. ಬನ್ನಿ ಹಾಗಿದ್ರೆ ಅವ್ರನ್ನ ನಾವು ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ varthur santhosh ಅವರೇ, ಕಂಗ್ರ್ಯಾಚುಲೇಷನ್ಸ್.
ಹಾ ನಮಸ್ಕಾರ.
ಫಿನಾಲೆ ತನಕ ಇದ್ದು ಇಡೀ ಕರ್ನಾಡಿಗರ ಮನಸ್ಸು ಗೆದ್ದಿದ್ದೀರಾ ನೀವು, ಎಲ್ರಿಗೂ ಎಂಟರ್ಟೈನ್ ಮಾಡಿದ್ದೀರಾ. Thank you so much.
Thanks madam.
So ಹೊರಗಡೆ ಏನಂತ ಇದ್ದಾರೆ ಅಂದ್ರೆ, varthur santhosh ಅವರು ಗೆಲ್ಬೇಕಾಗಿತ್ತು, ಆದ್ರೂ ನೀವು ಇಡೀ ಕನ್ನಡಿಗರ ಮನಸ್ಸೇ ಗೆದ್ದಿದ್ದೀರಲ್ವಾ? ಸೊ ಅದಕ್ಕೆ ನಿಮ್ಗೆಲ್ಲ ಏನ್ ಹೇಳ್ತಾ ಇದ್ದಾರೆ, ಹಳ್ಳಿಕಾರ್ ಒಡೆಯ ಜೈ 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 ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸೊ ನಿಮ್ಗೆ ಜನರು ಯಾವ ರೀತಿ welcome ಮಾಡ್ತಾ ಇದ್ದಾರೆ?
ಅಯ್ಯೋ ಮೇಡಮ್, ನೀವೇ ನೋಡ್ತಾ ಇದ್ರಲ್ಲ, ಏನ್ ಸಾಧ್ಯವಿಲ್ಲ.
ಹೌದು
ಒಂದೊಂದು ಹಾರ ಹಾಕ್ತಾರೆ, 100 kg 150 kg ಹಾರ ಹಾಕ್ತಾರೆ.
ಹೌದು, ಇವಾಗ ಜಸ್ಟ್ ನೋಡಿದ್ವಿ ನಾವು.
ಏನ್ ಅಪಾರವಾದ ಪ್ರೀತಿ ಮೇಡಮ್. ಅಯ್ಯೋ ಫೋಟೋಗಳು ಅವ್ರು ಅವರು ಸಮಯ ಕೊಟ್ಟು ನಮ್ಗೆ ಓಟ್ ಹಾಕಿ ಒಳಗೆ ಇಕ್ಸಿದ್ರಲ್ಲ ಮೇಡಮ್, ನಾನೇ ಗೆದ್ದಿದ್ದೀನಿ ಅಂತ ನನಗೆ ಗೊತ್ತಾಯ್ತು.
ಹೌದು ಸರ್, ಫಿನಾಲೆ ತನಕ ಯಾರು ಇರ್ತಾರೋ, ಹೌದು
ಅಂದ್ರೆ ಮೇಡಮ್ ಕಪ್ಪು ಒಬ್ರು ಗೆದ್ದವ್ರೆ, ಅದು ನಾನು ಅದು ಅಲಿಗೇಷನ್ ತರ ಹೇಳ್ತಾ ಇರೋದಲ್ಲ, ಖುಷಿಯಿಂದ ಹೇಳ್ತಾ ಇರೋದು. ನಾನೇ ಗೆದ್ದಿದ್ದೀನಿ.
ಹೌದು,
ಕಾರ್ತಿಕ್ ಕಪ್ಪುನು ಇದು ಗೆದ್ದವ್ರೆ ಬಿಗ್ ಬಾಸ್ ಅಲ್ಲಿ. ನಾವು 6 ಜನ ಕಂಟೆಸ್ಟೆಂಟು ಗೆದ್ದಿದ್ದೀವಿ ಫೈನಲ್ ವರೆಗೂ.
ಫಿನಾಲೆ ತನಕ ಯಾರು ಇರ್ತಾರೋ ಅವರೆಲ್ಲ ವಿನ್ನರ್ಸ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ.
ಹೌದು ಹೌದು ಮೇಡಮ್, ಹೌದು ಮೇಡಮ್, ಹೌದು
ಸೊ ನೀವು ಅನ್ಕೊಂಡಿದ್ರೆ ನಾನು ಫಿನಾಲೆ ತನಕ ಇರ್ತೀನಿ ಅಂತ?
ಮೇಡಮ್. ನನಗೆ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಜನ ಬೆಂಬಲ ನನಗೆ ಈಚೆಯಿಂದನೂ ಐತೆ. ನಾಮಿನೇಷನ್ ಅಂದ್ರೆ ಭಯ ಬೀಳ್ದಿದೆ ಇದ್ದಿದ್ದು ಏಕೈಕ ವ್ಯಕ್ತಿ ನಾನು ಒಬ್ಬನೇ.
varthur santhosh.
ಹೌದು, ಅದ್ರಲ್ಲೇ ಗೊತ್ತಾಗುತ್ತಲ್ಲ ನಾಮಿನೇಷನ್ ಭಯ ಇಲ್ಲ ಅಂತಂದ್ರೆ ನಾನು ಕೊನೆವರೆಗೂ ಬರ್ತೀನಿ ಅನ್ನೋದು ನನ್ಗೆ ಗೊತ್ತಲ್ಲ ಅಷ್ಟೇ ಮೇಡಮ್.
ಸೊ ಇವತ್ತು ನಾನು ಜಾಸ್ತಿ ಬಿಗ್ ಬಾಸ್ ಬಗ್ಗೆ ಎಲ್ಲ ಮಾತಾಡಲ್ಲ, ಯಾಕಂದ್ರೆ 4 ದಿವಸದಿಂದ ಬರೀ ಸೋಷಿಯಲ್ media ಆಗ್ಲಿ, TV ಆಗ್ಲಿ, ಎಲ್ಲಾ ಕಡೆ ನೀವೇ ಇದ್ದೀರಾ. ಅದಕ್ಕೆ ನಾನಿವತ್ತು ನಿಮ್ಮ ಸ್ಕೂಲ್ ಲೈಫ್ ಅದ್ರ ಬಗ್ಗೆ ಮಾತಾಡೋಣ. ಯಾಕಂದ್ರೆ ನಾನು ರೈತ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋರು, ನೀವು ಕೂಡ ರೈತ ಆಗಿರೋದ್ರಿಂದ, ಸೊ ನಾವು ಹಳ್ಳಿ, ಸೊ ನಿಮ್ಮ ಹಳ್ಳಿಕಾರ ಎತ್ತುಗಳು, ಹಸುಗಳು, ನಿಮ್ಮ ಸ್ಕೂಲ್ ಲೈಫ್ ಹೇಗಿತ್ತು? ಅಫ್ಕೋರ್ಸ್ ನಾನು ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀನಿ, ಯಾಕಂದ್ರೆ ಫಿನಾಲೆ ತನಕ ಇದ್ದೀರಲ್ವಾ, ಸೊ ಅದ್ರ ಬಗ್ಗೆ ಮಾತಾಡೋಣ ನಾವು.
ಸೊ 3-4 ದಿನ ಆದ ನಂತರ ನಮ್ಗೆ ಇಂಟರ್ವ್ಯೂಗೆ ಟೈಮ್ ಕೊಟ್ಟಿದ್ದೀರಾ ನೀವು.
ಹೌದು
ಸೊ ಎಷ್ಟು ಗಂಟೆ ಮಲಗ್ತಾ ಇದ್ದೀರಾ, ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾ ಇದ್ದೀರಾ ನೀವು?
ಮೇಡಮ್, ಬಿಗ್ ಬಾಸ್ ಮನೆಯಲ್ಲಾದ್ರೂ ಸ್ವಲ್ಪ ನಿದ್ದೆ ಇತ್ತು, ಇಲ್ಲಿ ಇಲ್ಲ.
ಹ್ಮ್
ಪ್ರೀತಿ ಅಭಿಮಾನಕ್ಕ ನಾನು ಸಮಯ ಕೊಡೋನು. ದಿನಾನು 3-3 ಗಂಟೆ ಆಗ್ತೈತೆ ಮಲ್ಗೋದು.
ಹ್ಮ್
ತಿರ್ಗಿ ಬೆಳಿಗ್ಗೆ ಎದ್ದು 9, 8:30ವರೆಗೂ ಅಷ್ಟು, ಇನ್ನು 6 ಗಂಟೆಗೆ ಬಂದಿರ್ತಾರೆ.
ಹಾ
ಬಟ್ ಈ ಪಾಪ ಅವರು ತಿಳ್ಕೊಂಡು ಎಬ್ರಿಸಿರಲ್ಲ. ಒಂದು 8 ಗಂಟೆ 8:30ಕ್ಕೆ ಎದ್ದು ಬರ್ತೀನಿ.
ಹ್ಮ್ ಅಂದ್ರೆ ನಿದ್ದೆ ಕಂಪ್ಲೀಟ್ ಆಗ್ತಾ ಇಲ್ಲ.
ನಮ್ಮ ತಾಯಿ ಅಂತೂ ಹೌದು, ಫಸ್ಟ್ ದಿನ ಅಂತೂ ಊಟನೇ ಮಾಡ್ದಿರೇ ಇದ್ದೆ.
ಹ್ಮ್
ಇವಾಗ ಒಳಗೆ ಊಟ ಮಾಡಿಸಿ ಆಮೇಲೆ ಈಚೆ ಬಿಡ್ತಾರೆ.
ಹ್ಮ್
ನನಗೇನಂದ್ರೆ ಮೇಡಮ್, ದೇವ್ರು ಕೊಟ್ಟಿರೋ ಶಕ್ತಿನೇ ಏನೋ ಇವತ್ತವರೆಗೂ ಹೇಳ್ತೀನಿ ಮೇಡಮ್, ನಿದ್ದೆಗಾಗ್ಲಿ ಊಟಕ್ಕಾಗ್ಲಿ ನನಗೆ ಅದು ಸುಸ್ತು ಆಗಲ್ಲ, ನನ್ಗೆ ಇದು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಭಗವಂತನ ಕೊಟ್ಟಿರೋ ಶಕ್ತಿ ನನಗೆ ಅದೇನೆ. ನಾನು ಈ ಅವಾಗೂ ಅಷ್ಟೇನೆ, ರೇಸ್ ಮಾಡೋವಾಗ ಒಂದೊಂದು ಹೊತ್ತು ತಿಂದಿರೋದು. ಊರುಗಳ ಮೇಲೆ ಮೆರವಣಿಗೆಗೆ ಹೋಗ್ತೀನಿ, ಅವಾಗೂ ಅಷ್ಟೇನೆ, ಚಪ್ಪಲಿಗಳು ಹಾಕಲ್ಲ ನಾನು ಮೆರವಣಿಗೆ ಅಲ್ಲಿ ಇಲ್ಲಿ ಹೋದ್ರೆ.
ಹ್ಮ್
ಕಾಲು ಬೊಬ್ಬೆಗಳು ಬರೋದಾಗ್ಲಿ ಇಲ್ಲ ಏನಿಲ್ಲ ಮೇಡಮ್, ಭಗವಂತನ ಚೆನ್ನಾಗಿ ಇಕ್ಕವನೆ.
ಹ್ಮ್ ಹ್ಮ್ ಹ್ಮ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.